ಸುಮಾರು 10,000 ಕೋಟಿ ಖರ್ಚು ಮಾಡ್ತೀವಿ ನಾವು. ಹಂಪ್ ಹಾಕ್ಲಿಕ್ಕೆಲ್ಲ ಎಲ್ಲೆಲ್ಲೋ ಸುಮಾರು ದುಡ್ಡು ಕೊಟ್ಟಿದ್ದೀವಿ. ಸುಮಾರು ಕಾರ್ಯಕ್ರಮ ನಡೀತಾ ಇದೆ. ಯಾರ್ಯಾರ ಗಮನಕ್ಕೆ ಬರದೇ ಹೋಗಿರ್ಬೋದು ನೀವು ಹೇಳೋಂಥ ವಿಚಾರ. ಸೊ ಮಾಡ್ತೀವಿ, ಎಲ್ಲೆಲ್ಲಿದ್ರೆ ಮಾಡ್ತೀವಿ.
ಈಗ 10 ಕೋಟಿ ಕೊಟ್ಟಿರೋದು.
ಕೊಟ್ಟಿದ್ದೀವಿ ಸುಮಾರು MP ಅವರ ರಿಕ್ವೆಸ್ಟ್ ಮೇಲೆ ಸಪ್ರೇಟಾಗಿ ಅವ್ರು ಕೊಟ್ಟಿದ್ದೀವಿ. ಈ ಸಾರಿ ಇನ್ನೂ ಜಾಸ್ತಿ ಕೊಡ್ತೀವಿ ಅವ್ರಿಗೆ. ಈ ಅನುದಾನದಲ್ಲಿ, ಇದರ ಈ ಬಜೆಟ್ನಲ್ಲಿ ನಾವು ಹೆಚ್ಚು ಒತ್ತು ಕೊಡೋದು ಶಾಸಕರ ಕೋರಿಕೆ ಮೇರೆಗೆ. ಈ ಸಾರಿ MP ಅವ್ರಿಗೆ ಜಾಸ್ತಿ ಕೊಡ್ತೀವಿ ದುಡ್ಡು.
ಹೆಚ್ಚು ನಿರೀಕ್ಷೆ ಇದೆ ಸರ್.
ಮಾಡಿದ್ದಾರೆ. ನಮಗೂ ಇದೆ ಆಸೆ, ಹೆಚ್ಚು ಕೆಲಸ ಮಾಡ್ಬೇಕಂತ ಈ ಭಾಗದಲ್ಲಿ. ಆಮೇಲೆ ಕಡಿಮೆ ಮಾಡ್ತೀವಿ. ಮೊನ್ನೆ ಶಿರಾಡಿ ಘಾಟಕ್ಕೆ ಬಂದಿದ್ದೇವೆ, ಅಲ್ಲಿ ಕೂಡ ನೋಡಿದ್ವಿ.
ಗೊರೂರು ಅಲ್ಲ, ಬೇಲೂರು.
ಆಮ್ಯಾಗ ಮೂಡಿಗೆರೆಗೆ ಹೋದ್ವಿ. ಇವತ್ತು ನಿನ್ನೆ ಚಿಕ್ಕಮಗಳೂರು ನೋಡಿದ್ವಿ. ನಾವು ಖುದ್ದಾಗಿ ನೋಡ್ತಾ ಇದೀವಿ. ನೋಡಿ ಅದಕ್ಕೆ ಡಿಸಿಷನ್ ತೊಗೊಳ್ತೀವಿ ಅಂತ.
ಏನೋ ನಿಮ್ಮ ಸ್ಥಾನಮಾನಗಳು ಉನ್ನತೀಕರಣಕ್ಕೆ ಕಸರತ್ತು ನಡೀತಾ ಇದೆ ಅಂತಂತೆ ಒಂದು ಮಾತುಕತೆ ಇದೆ.
ಇಲ್ಲ, ಆ ರೀತಿ ಯಾವುದೂ ಇಲ್ಲ. ಈಗ ನಡೀತಾ ಇದೆ. ಮೊದಲೇ ಇದು ಕಾಲು ತುಳಿತಾ ಇದು ಮೊದಲು ಯಾರು ತಪ್ಪಿಸ್ತಾರಂತ ಸೆಟ್ರೈಟ್ ಆಗುವವರೆಗೆ ಸಮಸ್ಯೆ ಇದೆ. ಅದು ಫಸ್ಟ್ ಬಗೆಹರಿಸೋಣ. Okay, thank you.
Okay sir.